ಗಂಡಸರಿಗೆ ಅರ್ಥವಾಗದ್ದು. ಇತ್ತೀಚೆಗೆ ಒಂದು ಮದುವೆ ಮನೆಯಲ್ಲಿ ಒಂದಷ್ಟು ಜನ ಸೇರಿದ್ದೆವು. ಈ ಸಂದರ್ಭಗಳಲ್ಲಿ ಇರುವ ಹಾಗೆ ದಿಕ್ಕು ದೆಸೆ ಇಲ್ಲದ ಹರಟೆ ತಲೆ ಎತ್ತಿತು. ಆ ಗುಂಪಿನಲ್ಲಿ ಗಂಡಸರೇ ಇದ್ದರು. ಹೆಂಗಸರೆಲ್ಲ ಜಗಮಗಿಸುವ ಸೀರೆಗಳನ್ನುಟ್ಟುಕೊಂಡು ಜೋರಾಗಿ ಮಾತನಾಡುತ್ತಾ ಮದುವೆಗೆ ಸಂಭ್ರಮ ತರುತ್ತಿದ್ದರು. ಯಾರೋ ಇನ್ನೊಬ್ಬರಿಗೆ ಹೇಳಿದರು ಕೇಳಿದರು, ನಿಮ್ಮ ಹೆಂಡತಿ ಏನು ಮಾಡುತ್ತಾರೆ? ಅವರು ತುಸು ಹೆಮ್ಮೆಯಿಂದಲೇ ಆಕೆ ಕೆ ಎ ಎಸ್ ಆಗಿದ್ದಾಳಲ್ಲ, ಈಗ ಅಸಿಸ್ಟೆಂಟ್ ಕಮಿಷನರ್ ಆಗಿದ್ದಾಳೆ, ಇನ್ನೇನು I A S ಬಂದೇ ಬಿಡುತ್ತದೆ ಎಂದು ಹೇಳಿ ಒಂದು ಸುತ್ತು ಎಲ್ಲರನ್ನೂ ನೋಡಿದರು. ಇದೇ ರೀತಿ ನಿಮ್ಮ ಹೆಂಡತಿ ಏನು ಮಾಡುತ್ತಾಳೆ ಎಂದು ಮತ್ತೊಬ್ಬರು ಕೇಳಿದರು. ಕೆಲವರು ಬ್ಯಾಂಕ್ ಆಫೀಸರ್, ಕ್ಲರ್ಕ್, ಶಿಕ್ಷಕಿ ಹೀಗೆಲ್ಲ ವೃತ್ತಿಗಳನ್ನು ಹೇಳಿದರು. ಒಬ್ಬರು ನನ್ನನ್ನು ಕೇಳಿದರು, ನಿಮ್ಮ ಹೆಂಡತಿ ಏನು ಮಾಡುತ್ತಾಳೆ? ಆಗ ನಾನು ಹೇಳಿದೆ, ನನ್ನ ಹೆಂಡತಿ ಮಾಡುವ ಕೆಲಸವನ್ನು ಏನೆಂದು ಹೇಳಲಿ? ಆಕೆ ಯಾವಾಗಲೂ ಕೆಲಸದಲ್ಲೇ ಇರುತ್ತಾಳೆ, ನನಗೆ ಸಿಗುವುದೇ ಇಲ್ಲ. ಅದಕ್ಕವರು ಹಾಗಾದರೆ ಯಾವ ಕೆಲಸ ಅವರದು ಎಂದು ಕುತೂಹಲದಿಂದ ಕೇಳಿದರು. ಆಗ ನಾನು ಹೇಳಿದೆ, ನನ್ನ ಹೆಂಡತಿ ಮಾಡುವ ಕೆಲಸವನ್ನು ಏನೆಂದು ಹೇಳಲಿ? ಆಕೆ ಯಾವಾಗಲೂ ಕೆಲಸದಲ್ಲೇ ಇರುತ್ತಾಳೆ, ನನಗೆ ಸಿಗುವುದಿಲ್ಲ. ಅದಕ್ಕವರು ಹಾಗಾದರೆ ಯಾವ ಕೆಲಸ ಅವರದು ಎಂದು ಕುತೂಹಲದಿಂದ ಕೇಳಿದರು. ನೋಡಿ, ಆಕೆ ಕಾಯಿದೆಯಲ್ಲಿ ಪರಿಣಿತಳು. ಮನೆಯಲ್ಲಿ ನಡೆಯಬೇಕಾಗಿದ್ದರ ಕಾಯಿದೆ ಎಲ್ಲ ಆಕೆಯೇ ಮಾಡಿದ್ದು. ಆಕೆ ವೈದ್ಯವೃತ್ತಿ ಮಾಡುತ್ತಾಳೆ. ಯಾರಿಗಾದರೂ ಆರೋಗ್ಯ ಕೆಟ್ಟರೆ ಯಾವ ಕಷಾಯ ಮಾಡಬೇಕು, ಯಾರಿಗೆ ಬಿಸಿನೀರಿನ ಉಗಿ ನೀಡಬೇಕು, ಯಾವ ಮುಲಾಮು ಹಚ್ಚಬೇಕು ಎಂಬುದರ ತೀರ್ಮಾನವೆಲ್ಲ ಆಕೆಯದೇ. ಆಕಸ್ಮಿಕವಾದ ಗಾಯವೇನಾದರೂ ಆದರೆ ಅವರಿಗೆ ಪ್ರಥಮ ಚಿಕಿತ್ಸೆಯನ್ನು ಆಕೆಯೇ ನೀಡುತ್ತಾಳೆ, ಔಷಧಿ ಕೊಡುತ್ತಾಳೆ, ಮರೆಯದೆ ಮಾತ್ರೆ ನೀಡುತ್ತಾಳೆ. ಈ ವೈದ್ಯವೃತ್ತಿಯೊಡನೆ ಆಕೆ ಆಹಾರ ತಜ್ಞೆಯೂ ಹೌದು. ಯಾರಿಗೆ ಯಾವುದು ಇಷ್ಟ ಎಂದು ಗಮನಿಸಿ ಆಹಾರ ತಯಾರು ಮಾಡುತ್ತಾಳೆ. ಬೇಜಾರಾಗದ ಹಾಗೆ ದಿನವೂ ರುಚಿಯಲ್ಲಿ ಬದಲಾವಣೆ ಮಾಡುವುದು ಆಕೆಯೇ. ಇದ್ದಿಶ್ ಇದಿಷ್ಟೇ ಎನ್ನಬೇಡಿ, ಆರೋಗ್ಯ ಇಲಾಖೆಯೂ ಆಕೆಯದೇ. ಬಟ್ಟೆಗಳನ್ನು ಶುದ್ಧಗೊಳಿಸಿ ಜೋಡಿಸಿ ಇಡುವುದು, ಮನೆಯಲ್ಲಿ ಸ್ವಲ್ಪವೂ ಕಸ ಇಲ್ಲದ ಹಾಗೆ ಚೊಕ್ಕಟವಾಗಿ ಇರಿಸುವುದು, ಇದರ ಜೊತೆಗೆ ಹಣಕಾಸು ಅವಳ ಸುಪರ್ದಿಗೆ ಸೇರಿದ್ದು. ಇದ್ದ ಸ್ವಲ್ಪ ಹಣದಲ್ಲೇ ಏನು ಬೇಕೋ ಅದನ್ನೇ ಮಾತ್ರ ಖರೀದಿಸಿ ದುಂದು ವೆಚ್ಚ ಮಾಡದೆಯೇ ಉಳಿಸಿ ಕೂಡಿಟ್ಟು ಬೇಕಾದಾಗ ಮನೆಗೆ ನೀಡುತ್ತಾಳೆ. ವಿಶ್ವವಿದ್ಯಾಲಯದ ವಿಶೇಷ ಡಿಗ್ರಿ ಇಲ್ಲದೆ, ತರಬೇತಿ ಇಲ್ಲದೆ ಮಕ್ಕಳಿಗೆ ಶಿಕ್ಷಣ, ತರಬೇತಿ ನೀಡುತ್ತಾಳೆ. ಆದ್ದರಿಂದ ನಾನು, ನನ್ನ ಮಕ್ಕಳು ಎಲ್ಲ ಆಕೆಗೆ ಶರಣಾಗಿ ಬಿಟ್ಟಿದ್ದೇವೆ. ಅದಕ್ಕೆ ಆಕೆ ಗೃಹಿಣಿ ಎನಿಸಿಕೊಳ್ಳುತ್ತಾಳೆ ಎಂದೆ. ಅವರು ಬಾಯಿ ತೆರೆದುಕೊಂಡು ಕೇಳುತ್ತಲೇ ಇದ್ದರು. ಇದು ನನ್ನ ಮನೆಯ ವಿಷಯ ಮಾತ್ರ ಅಲ್ಲ, ಪ್ರತಿಯೊಂದು ಮನೆಯಲ್ಲಿ ಮಹಿಳೆ ಮಾಡುವುದು ಇದನ್ನೇ. ಆದರೆ ಬಹಳಷ್ಟು ಗಂಡಂದಿರಿಗೆ ಹೆಂಡತಿಯ ಪರಿಶ್ರಮದ ಅರ್ಥವೇ ಆಗುವುದಿಲ್ಲ. ಯಾರಾದರೂ ಕೇಳಿದರೆ ನನ್ನ ಹೆಂಡತಿ ಮನೆಯಲ್ಲಿದ್ದಾಳೆ, ಯಾವ ಕೆಲಸದಲ್ಲೂ ಇಲ್ಲ, ಆಕೆ ಹೌಸ್ ವೈಫ್ ಎಂದು ಉದಾಸೀನದಿಂದ ಹೇಳುತ್ತಾರೆ. ಆಕೆ ಮಾಡುವ ಕೆಲಸ ಹತ್ತು ಜನ ಮಾಡುವ ಕೆಲಸ.
ಮನೆ ಉಳಿಸುವ ಬೆಳೆಸುವ ಕೆಲಸ ಎಂದೆ. ಎಲ್ಲರೂ ಒಪ್ಪಿದಂತೆಯೇ ತೋರಿತು. ಈಗ ಸ್ವಲ್ಪ ಜನ ಗಂಡಂದಿರಿಗೆ ಇದರ ಅರಿವಾಗಿ ತಮ್ಮ ತಮ್ಮ ಹೆಂಡತಿಯರಿಗೆ ಸಹಾಯ ಮಾಡುವ ಪ್ರವೃತ್ತಿ ಬೆಳೆಯುತ್ತಿದೆ. ಆದರೂ ಸಹಾಯವೇ ಬೇರೆ, ಜವಾಬ್ದಾರಿಯೇ ಬೇರೆ ಅಲ್ಲವೇ? ಗಂಡ ಏನು ಮಾಡಲಿ ಎಂದು ಕೇಳಿದಾಗ ಏನು ಮಾಡಬೇಕು, ಅವನಿಂದ ಏನು ಆದೀತು ಎಂದು ಯೋಚಿಸಿ ತೀರ್ಮಾನ ಕೊಡುವುದು ಹೆಂಡತಿಯೇ. ಆಕೆಗೂ ಗಂಡನಂತೆ ಟಿವಿ ನೋಡಬೇಕು, ಆಟ ನೋಡಬೇಕು, ಗೆಳತಿಯರೊಂದಿಗೆ ಸಿನಿಮಾಕ್ಕೆ ಹೋಗಬೇಕು, ಕಣ್ಣು ತುಂಬ ನಿದ್ರೆ ಮಾಡಬೇಕು ಎಂಬ ಆಸೆಗಳಿದ್ದರೂ ಅವುಗಳನ್ನು ಮನೆ ಮನೆಗೋಸ್ಕರ ಹತ್ತಿಕ್ಕಿಕೊಂಡು ಎಲ್ಲರೂ ತಮತಮಗೆ ಬೇಕಾದ್ದನ್ನು ಪಡೆಯುವಂತೆ ಅನುವು ಮಾಡಿಕೊಡುವ ಗೃಹಿಣಿಯ ಬೆಲೆ ಅರಿಯದವರೇ ದಡ್ಡರು. ಅದಕ್ಕೆಂದೇ ಕವಿವಾಣಿ ಹೇಳುತ್ತದೆ. ಹೆಂಡತಿಯೊಲುಮೆಯ ಭಾಗ್ಯವನರಿಯದ ಗಂಡಿಗೆ ಜಯವಿಲ್ಲ. ಇದರ ನಿರೂಪಣೆ ಗುರುರಾಜ್ ಗುರುರಾಜ್ ಕರ್ಜಗಿ, ಕರುಣಾಳು ಬಾಬೆಳಕೆ. ಇದು ಹನ್ನೆರಡು ವರ್ಷ ಹಿಂದೆ ಪ್ರಜಾಣಿ ಪ್ರಜಾವಾಣಿಯಲ್ಲಿ ಓದಿದ್ದು. ನಿಮಗೆ ಈ ವಿಡಿಯೋ ಸರಿ ಅನಿಸಿದರೆ ಒಂದು ಲೈಕ್ ಕೊಡಿ, ಬೇರೆಯವರಿಗೂ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಆಗದೇ ಇದ್ದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ನಮಸ್ಕಾರ.